ನಮಸ್ಕಾರ ಸ್ನೇಹಿತರೆ, Amrutha Vaani ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದೀಪಾವಳಿ ಹಬ್ಬದ ನಂತರ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಬರುವ ವಿಶೇಷವಾದ ಹಬ್ಬ ಎಂದರೆ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಅಂತ ಕೂಡ ಕರೀತಾರೆ. ಕಾರ್ತಿಕ ಮಾಸದ ದ್ವಾದಶ ದಿನದಂದು ತುಳಸಿ ಹಬ್ಬವನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನು ಕೂಡ ಮಾಡುತ್ತಾರೆ. ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ವಿಷ್ಣುವಿನ ಸಾಲಿಗ್ರಾಮದ ಜೊತೆ ತುಳಸಿ ವಿವಾಹ ಮಾಡಲಾಗುತ್ತದೆ ಸ್ನೇಹಿತರೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹ ಯಾವ ದಿನದಂದು ಬಂದಿದೆ ಮತ್ತು ದ್ವಾದಶ ತಿಥಿ ಯಾವಾಗ ಪ್ರಾರಂಭವಾಗುವುದು ಮತ್ತು ಅಂತ್ಯವಾಗುವುದು, ನಿಮಗೆಲ್ಲ ಶುಭ ಸಮಯನ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಪೂರ್ಣ ಮಾಹಿತಿ ಕೊಡ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿ. ಹಿಂದೂ ಧರ್ಮದ ಪ್ರಕಾರ ತುಳಸಿ ಹಬ್ಬಕ್ಕೆ ವಿಶೇಷವಾದ ಮಾವತ್ ಮಹತ್ವವನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ತುಳಸಿ ಗಿಡವನ್ನು ಪೂಜೆ ಮಾಡುತ್ತಾರೆ. ಇದೇ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ, ಎಲ್ಲ ಮನೆಯಲ್ಲೂ ಪೂಜೆ ಮಾಡೇ ಮಾಡ್ತಾರೆ ತುಳಸಿ ಗಿಡ ಗಿಡವನ್ನು. ಶುಕ್ರವಾರ ಮಂಗಳವಾರ ಗೃಹಿಣಿಯರು ಪೂಜೆ ಮಾಡುತ್ತಾರೆ. ಮನೆ ಅಂಗಳದಲ್ಲಿ ಹಚ್ಚ ಹಸುರಾಗಿ ಬೆಳೆದರೆ ಮನೆಯಲ್ಲಿ ಸುಖ ಸಮೃದ್ಧಿ ಕೂಡ ಉಂಟಾಗುತ್ತದೆ ಎಂಬ ಪ್ರತೀತಿ ಕೂಡ ಇದೆ. ನಮ್ಮ ಹಿರಿಯರು ಕೂಡ ಹೇಳ್ಕೊಂಬಂದಿದ್ದಾರೆ, ನಾವು ನಂಬಲಾಗಿದೆ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಪೂಜೆ ಮಾಡುವುದರಿಂದ ಗಂಡನ ಆಯಸ್ಸು ಕೂಡ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಮತ್ತು ಗಂಡನ ಏಳಿಗೆ ಮತ್ತು ಅಭಿವೃದ್ಧಿಗಾಗಿ ಈ ಪೂಜೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಿ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಣೆ ಮಾಡುವುದರಿಂದ ಕನ್ಯಾದಾನ ಮಾಡಿದ ಫಲ ಸಿಗುತ್ತದೆ ಸ್ನೇಹಿತರೆ ಎಂಬ ವಾಡಿಕೆ ಕೂಡ ಇದೆ. ಈ ತುಳಸಿ ಹಬ್ಬವನ್ನು ಕಿರು ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ. ಈ ದಿನದಂದು ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ನಿಮ್ಮ ಮನೆಯಲ್ಲಿ ಸಾಲಿಗ್ರಾಮ ಇಟ್ಟು, ಅಥವಾ ಸಾಲಿಗ್ರಾಮ ಇಲ್ಲ ಅಂತಂದರೆ ನೀವು ಶ್ರೀಕೃಷ್ಣನ ವಿಗ್ರಹವನ್ನು ಕೂಡ ಇಡ್ ಇಡ್ಬೋದು ಸ್ನೇಹಿತರೆ, ಇಟ್ಟು ನೆರವೇರಿಸಬೇಕಾಗುತ್ತೆ. ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿಯನ್ನು ಕೂಡ ಇಡ್ತಾರೆ. ಬೆಟ್ಟದ ನೆಲ್ಲಿಕಾಯನ್ನು ಬೆಟ್ಟದ ನೆಲ್ಲಿಕಾಯಿ ಕೊಂಗೆಯನ್ನು ನೆಡ್ತಾರೆ ಸ್ನೇಹಿತರೆ. ಪೂಜೆ ಮಾಡಲಾಗಿದೆ ವಿಶೇಷವಾಗಿ. ಯಾಕೆ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಕೊಂಗೆನ ಯಾಕೆ ಇಡ್ತಾರೆ ಅಂತ ಅಂದರೆ ವಿಷ್ಣುವು ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಗಿಡದಲ್ಲಿ ವಾಸವಾಗಿರುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತುಳಸಿ ಗಿಡದ ಬುಡದಲ್ಲಿ ನೆಡುತ್ತಾರೆ. ಅರಿಶಿನ ಕೊಂಬಿನ ಕೊಂಬನ ಕೊಂಬ ಅರಿಶಿನದ ಕೊಂಬಿರುತ್ತಲ್ಲ, ಅದನ್ನು ನಾವು ದಾರದಲ್ಲಿ ಮಾಂಗಲ್ಯ ಥರ ಮಾಡಿಕೊಡ್ಬೇಕಾಗುತ್ತೆ. ನಿಮ್ಗೆ ಗೊತ್ತಲ್ಲ, ಎಳೆ ಇರೋ ಅರಿಶಿನ ಕೊಂಬನ್ನು ತಗೊಂಡು ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟಬೇಕಾಗುತ್ತೆ ಮತ್ತು ಗೆಜ್ಜೆ ವಸ್ತ್ರನೂ ಕೂಡ ಹಾಕ್ತಾರೆ, ವಿವಾಹವನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಬೆಟ್ಟದ ನೆಲ್ಲಿಕಾಯಲ್ಲಿ ದೀಪಾರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ದೀಪಾವಳಿ ಸಮಯದಲ್ಲಿ ಕಾರ್ತಿಕ ಮಾಸದಲ್ಲಿ ಅದರಲ್ಲೂ ವಿಶೇಷವಾಗಿ ತುಳಸಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ನಮ್ಗೆ ಮಾಂಗಲ್ಯ ಸ್ಥಿರವಾಗಿ ನಿಲ್ಲುತ್ತೆ, ಮುತ್ತೈದೆ ಭಾಗ್ಯ ನಮಗೆ ಸ್ಥಿರವಾಗಿರುತ್ತೆ ಅಂತ ನಂಬಿಕೆ ಕೂಡ ಇದೆ. ಇನ್ನು ತುಳಸಿ ಹಬ್ಬನ ಆಚರಣೆ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಲಾಭಗಳು ಸಿಗುತ್ತೆ ನೋಡಿ ಸ್ನೇಹಿತರೆ. ಈ ಯಾವ ದಿನದಂದು ಬಂದಿದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನವೆಂಬರ್ ಎರಡನೇ ತಾರೀಕಿನಂದು ಭಾನುವಾರದಂದು ತುಳಸಿ ಹಬ್ಬ ಬಂದಿದೆ ಸ್ನೇಹಿತರೆ. ದ್ವಾದಶ ತಿಥಿ ಪ್ರಾರಂಭವಾಗುವುದು ಮತ್ತು ಅಂತ್ಯವಾಗುವುದು ನೋಡುವುದಾದರೆ ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಐದು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಅಂದರೆ ನಾವು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಪ್ರಾರಂಭವಾಗುತ್ತದೆ. ನೀವು ಆವಾಗಿಂದ ನೀವು ಮಾಡ್ಬೋದು, ಬಟ್ ಗೋಧೂಳಿ ಲಗ್ನದಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ನೀವು ಗೋಧೂಳಿ ಲಗ್ನದಲ್ಲಿ ನೀವು ತುಳಸಿ ಹಬ್ಬವನ್ನು ಮಾಡ್ಬೋದು. ಅಕಸ್ಮಾತಾಗಿ ನಿಮ್ಮ ಗೋಧೂಳಿ ಲಗ್ನದಲ್ಲಿ ಮಾಡಲಿಕ್ಕಾಗಿಲ್ಲ ಅಂದರೆ ನೀವು ಭಾನುವಾರ ಈ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ನೀವು ಏಳು ಗಂಟೆ ಮೂವತ್ತು ನಿಮಿಷದ ಮೇಲ್ಪಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಅದು ಕೂಡ ಒಳ್ಳೆಯ ಫಲನ ತಂದುಕೊಡುತ್ತೆ ಸ್ನೇಹಿತರೆ. ನೀವು ಒಂದು ಐದು ಜನ ಮುತ್ತೈದರಿಗೆ ಕರೆದುಬಿಟ್ಟು ಅರಿಶಿನ ಕುಂಕುಮ ಮತ್ತು ನೀವು ಮಡ್ಲನ್ನ ತುಂಬೋದ್ರಿಂದ ತುಂಬ ಒಳ್ಳೆಯದು. ನೀವೇನೇನು ಇಡಬೇಕು ಅಂತ ಅಂದರೆ ಮಡ್ಲು ತುಂಬಲಿಕ್ಕೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಬ್ಲೌಸ್ ಪೀಸು, ತೆಂಗಿನಕಾಯಿ ಅಂದರೆ ತೆಂಗಿನಕಾಯಿ ನಿಮ್ಮ ಶಕ್ತ್ಯಾನುಸಾರ ನೀವು ಕೊಡ್ಬೋದು ಸ್ನೇಹಿತರೆ. ನಿಮ್ಮ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿರಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.